ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಜಾಯಿಕಾಯಿ ಗಿಡದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಡಿಕೆ ತೋಟದ ಒಳಗಡೆ ಇಂಟರ್ ಕ್ರಾಪ್ ಅಂತ ಹೇಳ್ತೇವೆ, ಅಂತರ್ಬೆಳೆ. ನಾವು ಯಾವುದೇ ಒಂದು ಕೃಷಿ ಮಾಡಿದರೂ ಒಂದೇ ಕೃಷಿ ಮಾಡಿದರೆ ನಮಗೆ ಒಂದೇ ಇಳುವರಿ ಬರ್ತಾ ಇರ್ತದೆ. ಆದರೆ ನಮಗೆ ತುಂಬ ಜಾಗ ಅದರಲ್ಲಿ ಇರ್ತದೆ ಆ ತೋಟದ ಒಳಗಡೆ. ಹಾಗಾಗಿ ತೋಟದ ಒಳಗಡೆ ಇನ್ನೊಂದು ಕೃಷಿ ಮಾಡೋದಕ್ಕೆ ಅಂತರ್ಬೆಳೆ ಅಂತ ಹೇಳ್ತೇವೆ. ಅದರಲ್ಲಿ ಈಗ ನಾನು ಜಾಯಿಕಾಯಿ ಜಾಯಿಕಾಯಿ ಅನ್ನೋದೊಂದು ಸಾಂಬಾರ ಬೆಳೆ ಅಂತ ಹೇಳ್ಬೋದು. ಅಂದರೆ ಅಡುಗೆಗೆ ಪರಿಮಳವನ್ನು ಹೆಚ್ಚಿಸಲಿಕ್ಕಾಗಿ ಹಾಕುವಂತಹ ಒಂದು ಸಾಂಬಾರ ಪದಾರ್ಥ ಅಂತ ಹೇಳ್ಬೋದು ಈ ಜಾಯಿಕಾಯಿಯನ್ನು. ಅಷ್ಟೇ ಅಲ್ಲದೆ ಔಷಧೀಯ ಗುಣಗಳಿಗಾಗಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಇದನ್ನು ನಾವು ಅಡಿಕೆ ತೋಟದ ಒಳಗೆ ಸುಲಭವಾಗಿ ಹಾಕಿ ಒಳ್ಳೆಯ ಇಳುವರಿಯನ್ನು ಪಡಿಬೋದು ಸ್ನೇಹಿತರೆ. ನೋಡಿ, ಈಗ ಈ ಗಿಡವನ್ನು ನೋಡಿ, ಬಹುತೇಕ ಈಗ ಕೊಯ್ಲು ಕಮ್ಮಿ ಆಗಿದೆ, ಎಲ್ಲ ಮುಗ್ದಿದೆ. ಆದರೂ ನೋಡಿ ಇಷ್ಟು ಕಾಯಿಗಳೆಲ್ಲ ಇದೆ ಇನ್ನೂ ಕೂಡ. ನೋಡಿ, ಇಲ್ಲಿ ನಾನು ಕೊಯ್ಲು ಮಾಡ್ತಾ ಇದ್ದೇನೆ ನೋಡಿ. ಈ ಹಣ್ಣಾದಾಗ ಜಾಯಿಕಾಯಿ ನೋಡಿ ಈ ರೀತಿ ಬಿರಿತದೆ. ಇದು ನಾವು ಕೊಯ್ಲಿಕ್ಕೆ ರೆಡಿಯಾಗಿದೆ ಅಂತ ಲೆಕ್ಕ. ನೋಡಿ, ಈ ಸಿಪ್ಪೆ ಉಂಟಲ್ಲ, ಇದಕ್ಕೆ ಯಾವುದೇ ಸದ್ಯಕ್ಕೆ ಮಾರುಕಟ್ಟೆ ಇದೆ, ಆದರೂ ನಮಗೆ ಇದನ್ನು ಮಾರುಕಟ್ಟೆಗೆ ಕೊಡುವ ಕ್ರಮ ಇಲ್ಲ. ಯಾಕಂದರೆ ಇದನ್ನು ಇದರಿಂದ ತುಂಬ ಉತ್ಪನ್ನ ಮಾಡ್ತಾರೆ. ಇದರಿಂದ ಜಾಮ್ ಮಾಡ್ತಾರೆ, ಉಪ್ಪಿನಕಾಯಿ ಮಾಡ್ತಾರೆ, ಜ್ಯೂಸ್ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ಆದರೆ ಸದ್ಯಕ್ಕೆ ಬೇಡಿಕೆ ಇಲ್ಲ. ಇದನ್ನು ನಾವು ಅಡಿಕೆ ತೋಟದ ಮಧ್ಯಕ್ಕೆ ಹಾಕಿಬಿಟ್ರೆ ಗೊಬ್ಬರ ಆಗ್ತದೆ, ಗೊಬ್ಬರ ಇದಾಗುವುದಿಲ್ಲ. ಇದರಿಂದ ಇದನ್ನು ನಮ್ಮ ಎರೆಹುಳಗಳೆಲ್ಲ ತಿಂತದೆ. ಔಷಧೀಯ ಗುಣ ಇರೋದ್ರಿಂದ ನಮ್ಮ ಭೂಮಿಯಲ್ಲಿರೋ ನೋಡಿ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳಿರ್ತದೆ, ಬ್ಯಾಕ್ಟೀರಿಯಾಗಳು ಏನೆಲ್ಲ ಇರ್ತದೆ, ಎಲ್ಲಕ್ಕೂ ಒಂದು ಒಳ್ಳೆಯ ಆಹಾರ ಸಿಗ್ತದೆ ಇಂಥದ್ದು. ಇದನ್ನು ನಾವು ಹಾಕಿಬಿಟ್ರೆ ಇದಕ್ಕೆ ಜಾಸ್ತಿ ಏನು ರೇಟ್ ಇಲ್ಲ, ಕೊಟ್ಟರು ಕೂಡ ಒಂದು ಕೆ ಜಿಗೆ ಹತ್ತು ರೂಪಾಯಿ ಇರೋದು. ಹಾಗಾಗಿ ಅದು ನಮಗೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ ಸ್ನೇಹಿತರೆ. ಇಲ್ಲಿ ಇರುವಂಥದ್ದು ಇದು ಮುಖ್ಯವಾಗಿ ಈ ಕೆಂಪಾಗಿ ಕಾಣ್ತದೆ, ಇದಕ್ಕೆ ಪತ್ರೆ ಅಂತ ಹೇಳ್ತೇವೆ. ಇದರ ಒಳಗೆ ನೋಡಿ ನಿಮಗೆ ಕಪ್ಪಾಗಿ ಕಾಣ್ತದೆ ನೋಡಿ, ಇದು ಜಾಯಿಕಾಯಿ. ಇದನ್ನು ನಾವು ಕೊಯ್ಲು ಮಾಡಿದ ನಂತರ ಐದಾರು ದಿನ ಬಿಸಿಲಲ್ಲಿ ಒಣಗಿಸಬೇಕು. ಇಲ್ಲದಿದ್ದರೆ ಬಿಸಿ, ಇದು ಮಳೆಗಾಲದಲ್ಲಿ ಜಾಸ್ತಿ ಬರುವ ಕಾರಣ ಬಿಸಿಲಿನ ಸಮಸ್ಯೆ ಇರ್ತದೆ ನಮಗೆ. ಹಾಗಾಗಿ ಯಾವುದಾದ್ರೂ ಡ್ರೈಯರ್ ಮಾಡಿ ಅತಿ ಸರಳವಾಗಿ ಮಾಡಲಿಕ್ಕೆ ಆಗ್ತದೆ. ಡ್ರೈಯರೆಲ್ಲ ಮಾಡಿ ಅದರಲ್ಲಿ ಒಣಗಿಸಬೇಕು. ಇದಕ್ಕೆ ಈ ಹೂವಿಗೆ, ಹೂವಲ್ಲ ಇದು ಪತ್ರೆಗೆ ಕೆ ಜಿಗೆ ಒಂದೂವರೆ ಸಾವಿರಕ್ಕಿಂತ ಮೇಲೆ ಇದೆ ಸ್ನೇಹಿತರೆ ರೇಟು. ಅಂದರೆ ಇದು ತುಂಬ ಆಗಬೇಕು, ಒಂದು ಕೆ ಜಿ ಆಗಬೇಕಾದ್ರೆ ಹೆಚ್ಚು ಕಡಿಮೆ ನೋಡಿ ಇಂತಹ ನಾಲ್ನೂರು ಕಾಯಿಗಳಿಗೆ ಒಂದು ಕೆ ಜಿ ಇಂಥದ್ದು ಬರ್ತದೆ, ಪತ್ರೆ ಬರ್ತದೆ. ಅದೇ ರೀತಿ ಸ್ನೇಹಿತರೆ, ಈ ಕಾಯಿಗೆ ಸಾಧಾರಣವಾಗಿ ಐನೂರು ರೂಪಾಯಿವರೆಗೆ ದರ ಇದೆ. ಇದು ನೂರು, ನೂರ ಹತ್ತು, ನೂರ ಇಪ್ಪತ್ತು ಕಾಯಿಗಳಿಗೆ ಒಂದು ಕೆ ಜಿ ಬರ್ತದೆ. ಇದು ತುಂಬ ಭಾರ ಇರ್ತದೆ ಒಣಗಿಸಿದ್ರೂ ಕೂಡ. ಸ್ನೇಹಿತರೆ, ಇಲ್ಲಿ ಲಾಭ ಆಗುವುದು ಏನಂತ ಹೇಳಿದರೆ, ಒಂದನೇದಾಗಿ ಕೃಷಿಯ ಕ್ರಮದಲ್ಲಿ ನಮಗೆ ಇದು ಅಡಿಕೆಯ ಒಳಗಡೆ ಚೆನ್ನಾಗಿ ಬೆಳೆಯುವಂತಹ ಒಂದು ಗಿಡ ಆದ ಕಾರಣ ನಮಗೆ ಹೆಚ್ಚುವರಿ ಇದಕ್ಕೆ ಗೊಬ್ಬರ ಪೂರೈಕೆ ಮಾಡುವುದಾಗಲಿ, ನೀರು ಹಾಕುವುದಾಗಲಿ, ನೀರಿನ ಪ್ರಮಾಣ ಕೂಡ ಅಷ್ಟೇ ಸ್ನೇಹಿತರೆ. ಅಡಿಕೆ ಗಿಡಗಳಿಗೆ ಎಷ್ಟು ಬರ್ತದೆ ಅಷ್ಟೇ, ಅದನ್ನೇ ಇದು ಹೀರ್ಕೊಳ್ತದೆ. ನೋಡಿ, ಎಲ್ಲ ಕೊಯ್ಲಿಕ್ಕೆ ಸಿದ್ಧವಾಗಿದೆ ನೋಡಿ. ಹೀಗೆ ಹೀಗೆ ಬಾಯಿ ಬಿರಿದಾಗ ಮಾತ್ರ ಅದನ್ನು ನಾವು ಕೊಯ್ಯುವುದು. ಹೀಗೆ ನೋಡಿ ಸ್ನೇಹಿತರೆ, ಈ ಕೃಷಿಗೆ ರೋಗ ಬಾಧೆ ಇಲ್ಲ, ನೀವು ಕಾಣ್ತಿರ್ಬೋದು ನೋಡಿ. ಇದಕ್ಕೆ ನಾನು ಯಾವುದೇ ಮದ್ದನ್ನು ಸಿಂಪರಣೆ ಮಾಡಲಿಲ್ಲ, ಯಾವುದೇನು ಮಾಡಲಿಕ್ಕೂ ಇಲ್ಲ. ಅದು ನನ್ನ ಮತ್ ಕ್ರಮದಲ್ಲಿ ಯಾವುದೇ ಮದ್ದನ್ನು ಸಿಂಪಡಣೆ ಮಾಡಲಿಕ್ಕೆ ಇಲ್ಲ. ಆದರೆ ಮಾಡಿದ್ರು ಮಾಡದಿದ್ದರೂ ಇದಕ್ಕೆ ರೋಗ ಬಾಧೆಯೂ ಕೂಡ ಇಲ್ಲ ಸ್ನೇಹಿತರೆ. ಒಂದು ಎಲೆಗೆ ಕೂಡ ಒಂದು ಹುಳ ಬೀಳುವುದಿಲ್ಲ, ಏನೂ ಆಗುವುದಿಲ್ಲ. ಎಲೆ ಚುಕ್ಕೆ ರೋಗ ಅಂತಿಲ್ಲ, ಕೊಳೆ ರೋಗ ಅಂತ ಇಲ್ಲ, ಯಾವುದೇ ಸದ್ಯಕ್ಕೆ ನನಗಂತೂ ಗೊತ್ತಿಲ್ಲ. ಇದು ನಾಲ್ಕನೇ ವರ್ಷದ ಗಿಡಗಳು ಸ್ನೇಹಿತರೆ. ಇಲ್ಲಿ ನಮಗೆ ಜಾಯಿಕಾಯಿ ಕೃಷಿ ಮಾಡಲಿಕ್ಕೆ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ, ಈ ಗಿಡದಲ್ಲಿ ಗಂಡು ಮತ್ತು ಹೆಣ್ಣು ಅಂತ ಎರಡು ವಿಧ ಇದೆ ಸ್ನೇಹಿತರೆ. ಹಾಗಾಗಿ ಏನಾಗ್ತದೆ, ನಾವು ಇದರ ಬಿತ್ತನೆ ಬೀಜ, ಇದರ ಬೀಜವನ್ನು ಮೊಳಕೆ ಬರಿಸಿ ಸಹ ನಮಗೆ ಗಿಡ ಮಾಡ್ಬೋದು. ಇದು ಮೊಳಕೆ ಬರ್ತದೆ ಚೆನ್ನಾಗಿ, ಇದರಿಂದ ಗಿಡ ಮಾಡ್ಬೋದು. ಆದರೆ ಇಲ್ಲಿ ವಿಷಯ ಏನಂತ ಹೇಳಿದರೆ, ಈ ಬೀಜದಿಂದ ಬರುವ ಗಿಡ ಇದು ಗಂಡು ಹೆಣ್ಣು ಅಂತ ಯಾರಿಗೂ ಹೇಳಲಿಕ್ಕಾಗೋದಿಲ್ಲ. ಬಿತ್ತನೆ ಬೀಜಕ್ಕೆ ಬೇಗ ಇಳುವರಿ ಬರುವಂಥ ಗುಣ ಇರುವುದಿಲ್ಲ. ಕಡಿಮೆ ಅಂತ ಹೇಳಿದರು ಬಿತ್ತನೆ ಬೀಜದಿಂದ ಗಿಡ ಮಾಡಿದ್ದಕ್ಕೆ ನಾಲ್ಕರಿಂದ ಐದು ವರ್ಷ ಬೇಕು ಸ್ನೇಹಿತರೆ. ಹೀಗೆ ಐದು ವರ್ಷ ಆದಾಗಲೇ ನಮಗೆ ಗೊತ್ತಾಗೋದು ಇದು ಗಂಡಾಗಿದೆ ಅಥವಾ ಹೆಣ್ಣಾಗಿದೆ ಅಂತ. ಹಾಗಾದರೆ ಗಂಡು ಗಿಡದ ಮತ್ತು ಹೆಣ್ಣಿನ ವ್ಯತ್ಯಾಸ ಏನಂತ ಹೇಳಿದರೆ, ಇಲ್ಲಿಗೆ ನಿಮಗೆ ನೇರವಾಗಿ ತೋರಿಸ್ತೇನೆ ಸ್ನೇಹಿತರೆ. ನೋಡಿ, ಇಲ್ಲಿ ಇದು ಗಂಡು ಗಿಡ ನೋಡಿ, ನಿಮಗೆ ಯಾವುದೇ ಕಾಯಿಗಳು ಕಾಣುವುದಿಲ್ಲ. ಆದರೆ ಯಥೇಚ್ಛವಾಗಿ ಹೂಗಳು ಬರ್ತದೆ. ಯಾಕೆ ಈ ಗಂಡು ಹೂಗಳು ಬೇಕಂತ ಹೇಳಿದರೆ, ಇದರಲ್ಲಿ ಬರುವಂಥದ್ದು ಕೇವಲ ಹೆಣ್ಣು ಹೂಗಳು, ಪರಾಗಸ್ಪರ್ಶಕ್ಕೆ ಮಾತ್ರ ಸ್ನೇಹಿತರೆ. ಇದರಲ್ಲಿ ಕಾಯಿ ಕಟ್ಟಬೇಕಾದ್ರೆ ನಮ್ಮ ತೋಟದ ಒಳಗಡೆ ಒಂದಾದರೂ ಗಂಡು ಗಿಡ ಬೇಕೇ ಬೇಕು. ಇಲ್ಲದಿದ್ದರೆ ಹೆಣ್ಣು ಗಿಡ ಇದ್ರೂ ಕೂಡ ಇದರಲ್ಲಿ ಕಾಯಿ ಕಟ್ಟುವುದಿಲ್ಲ. ಯಾಕಂತ ಹೇಳಿದರೆ ಪರಾಗಸ್ಪರ್ಶಕ್ಕೆ. ಪರಾಗಸ್ಪರ್ಶವನ್ನು ನಿಮಗೆ ಗೊತ್ತಿರುವ ಹಾಗೆ ಜೇನು ಹುಳಗಳು ಮಾಡ್ತಾ ಇರ್ತದೆ, ಅದು ಬೇರೆ ವಿಷಯ ಸ್ನೇಹಿತರೆ. ಇಲ್ಲಿ ನಾವು ಬಿತ್ತನೆ ಬೀಜದಿಂದ ಗಿಡ ಮಾಡಿದರೆ, ಈಗ ನಾವು ನೂರು ಗಿಡವನ್ನು ಬಿತ್ತನೆ ಬೀಜ ಮಾಡಿ ಗಿಡ ತೋಟ ಮಾಡಿದರೆ ಅದರಲ್ಲಿ ಶೇಕಡ ಐವತ್ತಷ್ಟಾದರೂ ಗಂಡು ಗಿಡ ಹುಟ್ಟುತ್ತದೆ. ನಮಗೆ ಲಾಭ ಏನಿದೆ, ಅಷ್ಟು ಜಾಗ ನಮ್ಮದು ವೇಸ್ಟ್ ಆಗ್ತದೆ. ಹಾಗಾಗಿ ಇಲ್ಲಿ ನಾವು ಆಯ್ಕೆ ಮಾಡಬೇಕಾದ್ದು ಕಸಿ ಕಟ್ಟಿದ ಗಿಡಗಳನ್ನು ತೆಗೆದುಕೊಳ್ಳುವುದು. ಈ ಕಸಿ ಕಟ್ಟಿದ ಗಿಡದಿಂದ ನಮಗೇನು ಲಾಭ ಅಂತ ಹೇಳಿದರೆ ಸ್ನೇಹಿತರೆ, ಅವರು ಈ ನೋಡಿ ಇದು ಹೆಣ್ಣು ಗಿಡ ಅಲ್ಲ, ಈ ಹೆಣ್ಣಿನ ಹೆಣ್ಣು ಗಿಡದ ಗೆಲ್ಲುಗಳಿಂದಲೇ ಅವರು ಕಸಿ ಕಟ್ಟುವುದು. ಹಾಗಾಗಿ ಇದೇ ಗಿಡದಿಂದ ಕಸಿ ಕಟ್ಟಿದ ಕಾರಣ ಅವರು ತಯಾರಿಸಿದ ಗಿಡಗಳು ಕೂಡ ಪೂರ್ತಿ ಹೆಣ್ಣೇ ಆಗಿರ್ತದೆ. ನಮಗೆ ಅವರು ಗಂಡು ಗಿಡದಿಂದಲೂ ಕಟ್ಟಿಕೊಡ್ತಾರೆ ಕಸಿ ಗಿಡವನ್ನು. ನಾವು ನಮ್ಮ ತೋಟಕ್ಕೆ ಒಂದು ನೂರು ಗಿಡ ಹೆಣ್ಣು ಗಿಡ ತಂದರೆ ಒಂದು ಹತ್ತು ಗಿಡವನ್ನು ಗಂಡನ್ನು ಹಾಕ್ಬೋದು ಪರಾಗಸ್ಪರ್ಶಕ್ಕಂತ. ಜಾಯಿಕಾಯಿ ಗಿಡದ ಬೆಲೆ ದುಬಾರಿ, ನಾಲ್ನೂರು ರೂಪಾಯಿಯಿಂದ ಐನೂರು ರೂಪಾಯಿವರೆಗೆ ಹೇಳ್ತಾರೆ ಒಂದು ಗಿಡಕ್ಕೆ. ಆದರೆ ಪದೇ ನಾವು ಹತ್ತು ಹತ್ತು ಗಿಡಗಳನ್ನು ನಾವು ಹಾಕ್ತಾ ಬಂದರೆ ವರ್ಷ ಆದ ವರ್ಷ ಹೋದಾಗೇನೆ ತೋಟದಲ್ಲಿ ಜಾಯಿಕಾಯಿ ಗಿಡಗಳ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ನಾವು ಅದಕ್ಕೆ ಯಾವುದೇ ಈಗಲೇ ಹಾಕಬೇಕು ಇಷ್ಟೇ ಹಾಕಬೇಕಂತೇನು ಗಡಿಬಿಡಿ ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ. ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಹೊಂದಿಕೊಂಡು ಹತ್ತು ಗಿಡದಿಂದ ಎಷ್ಟು ಬೇಕಾದರೂ ನೆಡ್ಬೋದು, ಸಾಲವನ್ನು ಮಾಡದೆ.
ಇನ್ನು ಇದರ ಒಂದು ಇದರ ದೊಡ್ಡ ಲಾಭ ಏನಂತ ಹೇಳಿದರೆ ಸ್ನೇಹಿತರೆ, ಈಗ ನೋಡಿ ನಮ್ಮ ಊರಲ್ಲಿ ರಂಬುಟಾನ್ ಇರಬಹುದು ಅಥವಾ ಮ್ಯಾಂಗೋಸ್ಟೀನ್ ಇರಬಹುದು ಅಥವಾ ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಎಲ್ಲವೂ ಅತ್ಯಂತ ಫೇಮಸ್ ಆಗ್ತಾ ಇದೆ. ಇದಕ್ಕೆ ಮಾರುಕಟ್ಟೆ ಇಲ್ಲ ಸ್ನೇಹಿತರೆ. ನೀವು ಎಲ್ಲಿಯೂ ಕೂಡ ಡ್ರ್ಯಾಗನ್ ಫ್ರೂಟನ್ನು ತೆಗೆಯುವ ಅಂಗಡಿ ಅಂತ ಇಲ್ಲ, ರಂಬುಟಾನನ್ನು ತೆಗೆಯುವ ಅಂಗಡಿ ಅಂತ ಇಲ್ಲ. ಆದರೆ ನಮ್ಮಲ್ಲಿ ಎಲ್ಲಿ ಅಡಿಕೆ ನಾವು ಖರೀದಿ ಮಾಡ್ತಾರೆ ಅಂಗಡಿ, ಅಲ್ಲಿ ಎಲ್ಲ ಜಾಯಿಕಾಯಿಯನ್ನು ಕೂಡ ಖರೀದಿ ಮಾಡ್ತಾರೆ. ನಮಗೆ ಯಾವುದೇ ಮಾರುಕಟ್ಟೆಯ ಸಮಸ್ಯೆ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಎಷ್ಟೇ ಜಾಯಿಕಾಯಿ ನಮ್ಮಲ್ಲಿ ಇದ್ರೂ ಕೂಡ ಸುಲಭವಾಗಿ ಜಾಯಿಕಾಯಿಯನ್ನು ಮಾರಿಬಿಡ್ಬೋದು. ಇದು ಸ್ನೇಹಿತರೆ ನಮಗೆ ಮುಖ್ಯವಾಗಿ ಬೇಕಾದ್ದು. ಈ ಅಡಿಕೆ ಆಗಲಿ, ರಬ್ಬರ್ ಆಗಲಿ, ಬಾಳೆ ಆಗಲಿ ಎಲ್ಲದಕ್ಕೂ ನಮಗೆ ಪ್ರಬಲವಾದ ಮಾರುಕಟ್ಟೆ ಇದೆ. ಅದನ್ನೇ ಖರೀದಿ ಮಾಡುವ ಅಂಗಡಿಗಳಿದೆ. ಆದರೆ ಈಗ ಫ್ಯಾಷನ್ ಅಂತ ಹೇಳಿ ಅದು ರಂಬುಟಾನ್ ಭಾರಿ ಫೇಮಸ್ ಆಗ್ತಾ ಇದೆ ನೋಡಿ. ನೀವೊಂದು ಐವತ್ತು ಗಿಡ ರಂಬುಟಾನ್ ನೆಟ್ಟು ನೋಡಿ, ನಿಮ್ಮ ರಂಬುಟಾನ್ ತೆಗೊಳ್ಳುವವರು ಯಾರಿಲ್ಲ. ಒಂದೋ ನೀವು ವಿದೇಶಕ್ಕೆ ಕಳಿಸಬೇಕು ಅಥವಾ ದೊಡ್ಡ ಮಟ್ಟದಲ್ಲಿ ಹಣ ಖರ್ಚು ಮಾಡಿ ಎಲ್ಲಿಯೋ ದೂರ ಕಳಿಸಬೇಕು. ಅದು ಸಣ್ಣ ಕೃಷಿಕರಿಗೆ ಅಂತೂ ಆಗುವಂಥ ಹೋಗುವಂಥ ಕೆಲಸ ಅಲ್ಲ ಸ್ನೇಹಿತರೆ. ರಂ ರಂಬುಟಾನ್ ಗಿಡ ನೆಡುವುದಾದರೂ ನಾವೊಂದು ನಮ್ಮ ಸ್ವಂತಕ್ಕಾಗಿ ಒಂದು ಹತ್ತು ತೋಟದ ಬದಿಯಲ್ಲಿ ಒಂದು ಹತ್ತು ಗಿಡ ನೆಡುವುದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಅದನ್ನೇ ದೊಡ್ಡ ಮಟ್ಟದಲ್ಲಿ ಮಾಡ್ತೇನೆ ಅಂತ ಹೇಳಿದರೆ ಸಣ್ಣ ಕೃಷಿಕರಿಗಂತೂ ಅದು ಸಾಧ್ಯನೇ ಇಲ್ಲ ಸ್ನೇಹಿತರೆ. ಆದರೆ ಜಾಯಿಕಾಯಿ ಹಾಗಲ್ಲ, ಉತ್ತಮ ಮಾರುಕಟ್ಟೆ, ಎಲ್ಲಿ ಕೂಡ ಹೋದ್ರೂ ತೆಗೆದುಕೊಳ್ತಾರೆ ಇದನ್ನು. ಹಾಗಾಗಿ ನಮ್ಮ ಮಾರುಕಟ್ಟೆಯ ಬಗ್ಗೆ ಕೂಡ ಯಾವುದೇ ಚಿಂತೆ ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಇದು ಗ್ರಾಫ್ಟೆಡ್ ಕಸಿ ಗಿಡದ ಒಂದು ಗುಣ ಏನಂತ ಹೇಳಿದರೆ, ಇದು ಜಾಸ್ತಿ ಎತ್ತರಕ್ಕೆ ಬೆಳೆಯುವುದಿಲ್ಲ ಸ್ನೇಹಿತರೆ. ನೋಡಿ, ನನ್ನ ಅಡಿಕೆ ಗಿಡ ಇಲ್ಲಿದ್ದರೆ ಅದರಿಂದ ಕೆಳಗೇನಿದೆ, ಇದು ನಾಲ್ಕು ವರ್ಷದ ಗಿಡಗಳು, ಅಗಲ ಜಾಸ್ತಿ ಹೋಗ್ತದೆ. ಹಾಗಾಗಿ ನೋಡಿ, ನಮಗೆ ಕೈಗೆಷ್ಟು ಎಟುಕುವಷ್ಟರಲ್ಲೇ ಕೊಯ್ಲಿಕ್ಕೆ ಸಿಗ್ತದೆ. ನೆಲಮಟ್ಟದಲ್ಲಿ ಕೂಡ ಗಾಯಿ ಕಾಯಿಗಳಿರ್ತದೆ ನೋಡಿ. ನಮಗೆ ಕೊಯ್ಲು ಮಾಡಲಿಕ್ಕೆ ಸುಲಭ, ಯಾವುದೇ ಸಮಸ್ಯೆ ಇಲ್ಲ. ಆದರೆ ಈ ಬಿತ್ತನೆ ಬೀಜದಿಂದ ಮಾಡಿದ ಗಿಡಗಳು ತುಂಬ ಎತ್ತರಕ್ಕೆ ಹೋಗಿ ಆಕಾಶದವರೆಗೆ ತಲುಪ್ತದೆ ಅಡಿಕೆ ಗಿಡಗಳ ಹಾಗೆಯೇ. ಅಂದರೆ ತೋಟದ ಮಧ್ಯೆ ಹಾಕುವ ಕಾರಣ ಅತಿ ಹೆಚ್ಚು ಮೇಲೆ ಹೋಗ್ತದೆ. ಇದರದ್ದು ಇನ್ನೊಂದು ನಮಗೆ ಅಡಿಕೆ ತೋಟದೊಳಗೆ ಹಾಕಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ ಸ್ನೇಹಿತರೆ, ಈ ಗಿಡಗಳಿಗೂ ನೆರಳು ಬೇಕು. ಇದು ನೆರಳಿನಲ್ಲಿಯೇ ಆಗುವಂಥದ್ದು. ಹಾಗಾಗಿ ನಮ್ಮ ಅಡಿಕೆ ತೋಟದ ಒಳಗಡೆ ಇದಕ್ಕೆ ಸರಿಯಾದ ವಾತಾವರಣ ಇರ್ತದೆ. ಹಾಗಾಗಿ ನಾವು ಯಾವುದೇ ಸಮಸ್ಯೆ ಇಲ್ಲದೆ ಒಂದು ಹತ್ತು ಇಪ್ಪತ್ತು ಅವರವರ ಆರ್ಥಿಕ ಪರಿಸ್ಥಿತಿಯನ್ನು ಅವಲಂಬಿಸಿಕೊಂಡು ನಮ್ಮ ತೋಟದಲ್ಲಿ ಜಾಯಿಕಾಯಿ ಗಿಡಗಳನ್ನು ಹಾಕಿ ನಮ್ಮ ಆದಾಯವನ್ನು ಸುಲಭದಲ್ಲಿ ಹೆಚ್ಚಿಸ್ಕೊಳ್ಬೋದು ಸ್ನೇಹಿತರೆ. ಹೀಗೆ ಮಾಡಿದರೆ ಮಾತ್ರ ಒಂದು ವೇಳೆ ಒಂದು ಬರುವ ವರ್ಷಗಳಲ್ಲಿ ಅಡಿಕೆಯ ದರ ಎಲ್ಲಿಯಾದರೂ ಏರುಪೇರಾದ್ರೂ ಕೂಡ ನಾವು ಯಾವುದೇ ತಲೆಬಿಸಿ ಮಾಡುವ ಅಗತ್ಯ ಇರುವುದಿಲ್ಲ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.